ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಜಪಾನ್ ಭಾಷೆಯನ್ನು ಕನ್ನಡದಲ್ಲಿ ಹೇಗೆ ಕಲಿಯೋದಂತ ನೋಡೋಣ. ಅದಕ್ಕಿಂತ ಮುಂಚೆ ಜಪಾನ್ ಭಾಷೆ ಬಗ್ಗೆ ಗೊತ್ತಾಗಬೇಕು ನಮಗೆ. ಜಪಾನ್ ಭಾಷೆ ಅನ್ನೋದು ಮೂರು ರೀತಿಯಲ್ಲಿ ಬರೀಬೋದು. ಮೊದಲನೇದಾಗಿ ಸ್ವಲ್ಪ ಸೈಜ್ ಕಡಿಮೆ ಮಾಡ್ತೀನಿ. ಮೊದಲನೇದಾಗಿ ಹಿರಾಗನ ಅಂತ, ಇದ್ರ ಹೆಸರು ಹಿರಾಗನ ಅಂತ, ಹಿರಾಗನ. ಎರಡನೇದಾಗಿ ಕತಕನ, ಕತಕನ. ಈ ಕತಕನ ಅನ್ನೋದು ಫಾರಿನ್ ವರ್ಡ್ಸ್, ಅಂದರೆ ಜಾಪನೀಸ್ ಭಾಷೆ ಬಿಟ್ಟು ಯಾವುದೇ ಕಂಟ್ರಿ ಆಗಲಿ, ಅಂದರೆ ಯಾವುದೇ ದೇಶ ಆಗಲಿ, ಯಾವುದೇ ಬೇರೆ ರಾಷ್ಟ್ರದಿಂದ ಬಂದಿದ್ದರೂ ಸಹ ಅಲ್ಲಿಂದ ಬಂದಿರೋ ಅಕ್ಷರಗಳನ್ನು, ಅಲ್ಲಿರೋ ಬಂದಿರೋ ಒಂದು ಪದಗಳನ್ನು ಈ ಕತಕನ ಅನ್ನೋ ಒಂದು ರೀತಿಯಲ್ಲಿ ಬರೀತಾರೆ. ಮೂರನೇದಾಗಿ ಕಾಂಜಿ ಅಂತ ಇದೆ. ಕಾಂಜಿ ಅನ್ನೋದು ಜಾಪನೀಸ್ ಅವರು ಚೈನಾಯಿಂದ ತಗೊಬಂದಿರೋದು, ಅಂದರೆ ಚೈನಾಯಿಂದ ಮೊದಲಿಂದ ಇದ್ದ ಒಂದು ಲ್ಯಾಂಗ್ವೇಜ್ ಇದು ಅವ್ರಿಗೆ. ಅದಕ್ಕಾಗಿ ಮೂರನೇದಾಗಿ ಕಾಂಜಿ, ಮೂರನೇದಾಗಿ ಕಾಂಜಿ. ಹಾಗಾಗಿ ಇವಾಗ ನಾವು ನೋಡೋಣ. ಮೊದಲನೇದಾಗಿ ಇವತ್ತು ನಾವು ಒಂದು 5 ಅಕ್ಷರಗಳನ್ನು ಕಲಿಯೋಣ, ನಿಮಗೂ ಸ್ವಲ್ಪ ಈಸಿಯಾಗಿರುತ್ತೆ. 5 ಅಕ್ಷರಗಳು ನಾನು ಡಿವೈಡ್ ಮಾಡ್ತೀನಿ. ಮೊದಲನೇದಾಗಿ ಇಂಗ್ಲೀಷಲ್ಲಿ ಬರಿತೀನಿ, ಅದನ್ನು ಇಂಗ್ಲೀಷಲ್ಲಿ ಹೇಗೆ ಟೈಪ್ ಮಾಡೋದು, ಕೀಬೋರ್ಡಲ್ಲಿ ನಾವು ಟೈಪ್ ಮಾಡಬೇಕಂತ ಹೇಳಿದ್ರೆ ಅದನ್ನು ಬರಿತೀನಿ. ಆಮೇಲೆ ಕನ್ನಡದಲ್ಲಿ ಬರಿತೀನಿ. ಅದಾದಮೇಲೆ ಜಾಪನೀಸ್ ಭಾಷೆಯಲ್ಲಿ ಹೇಗೆ ಬರೆಯೋದು ಆ ಅಕ್ಷರನ ಅಂತ ಹೇಳ್ಕೊಡ್ತೀನಿ ನಿಮಗೆ, ಸರಿನಾ? ಮೊದಲನೇದಾಗಿ ಎ, ಎ, ಎ ಅಂತ ಅಕ್ಷರ ನೀವು ಟೈಪ್ ಮಾಡಿದ್ರೆ ಕೀಬೋರ್ಡಲ್ಲಿ ಅದಕ್ಕೆ ಈಕ್ವಲ್ ಆಗಿರೋ ಜಾಪನೀಸ್ ಲೆಟರ್ ಅನ್ನೋದು, ಅಕ್ಷರ ಅನ್ನೋದು ನಿಮಗೆ ಕಾಣಿಸುತ್ತೆ. ಅದಕ್ಕಾಗಿ ಆ ಅಕ್ಷರಗಳನ್ನು ಹೇಗೆ ಪ್ರೊನೌನ್ಸ್ ಮಾಡ್ತೀವಿ ಅಂತ ಹೇಳಿದ್ರೆ ಕನ್ನಡದಲ್ಲಿ ಆ, ಆ, ಇದು ಬರೀ ಅ ಅಲ್ಲ, ಆ, ಆ ಅಂತ ಪ್ರೊನೌನ್ಸಿಯೇಷನ್ ಇರುತ್ತೆ. ಇದು ಬರೆಯೋದು ಹೇಗಂತ ಹೇಳಿದ್ರೆ, ಮೊದಲನೇದಾಗಿ ಒಂದು ಪ್ಲಸ್ ಸಿಂಬಲ್ ಥರ ಹಾಕಿ, ಕ್ರಾಸ್ ಇರುತ್ತಲ್ವ, ಆ ಕ್ರಾಸ್ ಥರ ಹಾಕಿ, ಅದಾದಮೇಲೆ ಹೀಗೆ ಬರಿಬೇಕು, ಒಂದು ನೂಡಲ್ಸ್ ಇದ್ದಂಗೆ ಬರಿಬೇಕು. ಎರಡನೇದಾಗಿ ಐ. ಐಗೆ ಈಕ್ವಲ್ ಆಗಿರೋ ಒಂದು ಜಾಪನೀಸ್ ಅಕ್ಷರ ಏನಂತ ಹೇಳಿದ್ರೆ, ಈ ಐನ ನಾವು ಐ ಅಂತ ಕರೆಯಲ್ಲ, ಆದರೆ ಇ ಅಂತ ಕರಿತೀವಿ. ಈ ಯಾವ ಥರ ಇ ಅಂತ ಹೇಳಿದ್ರೆ, ಈಶ್ವರ ಅಂತ ಇರುತ್ತಲ್ವ, ಈಶ್ವರ, ಆ ಇ ಬರುತ್ತೆ ಇಲ್ಲಿ. ಹಾಗಾಗಿ ಇ ಹೇಗೆ ಬರೆಯೋದು ಅಂತ ಹೇಳಿದ್ರೆ ಈ ಥರ ಇ, ಇ. ಮೂರನೇದಾಗಿ ಇ. ಇ ಇವಾಗ ನೋಡಿದ್ದು ನಾವು ಸ್ವಲ್ಪ ಕನ್ಫ್ಯೂಸ್ ಆಗಬೇಡಿ, ಇದನ್ನು ನಾವು ಈ ಥರ ಕರಿತೀವಿ, ಈ ಪ್ರೊನೌನ್ಸಿಯೇಷನಿಂದ ಕರಿತೀವಿ ಈ ಒಂದು ಐ ಲೆಟರ್ನ. ಅದೇ ರೀತಿಯಲ್ಲಿ ಈ ಲೆಟರ್ನ ಹೇಗೆ ಕರೆಯೋದು ಅಂತ ಹೇಳಿದ್ರೆ ಎ, ಎ. ಇದನ್ನು ಹೇಗೆ ಬರೆಯೋದು ಅಂತ ಹೇಳಿದ್ರೆ, ಇದನ್ನು ಇ ಅಂತ ಲೆಟರ್ ಇದೆಯಲ್ವಾ, ಇ ಅಂತ ನೀವು ಟೈಪ್ ಮಾಡಿದ್ರೆ ಕೀಬೋರ್ಡಲ್ಲಿ ಅದು ನಿಮಗೆ ಜಾಪನೀಸ್ ಅಕ್ಷರವನ್ನು ತೋರಿಸುತ್ತೆ. ಆ ಅಕ್ಷರ ಹೇಗೆ ಬರೆಯೋದು ಅಂತ ಹೇಳಿದ್ರೆ ಹೇಗೆ ಬರೀಬೇಕಾಗತ್ತೆ. ಇನ್ನೊಂದು ಸತಿ ನೋಡಿ, ಮೇಲ್ಗಡೆ ಒಂದು ಕೊಂಬು ಥರ ಹಾಕಿ, ಆಮೇಲೆ ಒಂದು ಲೈನ್ ಹಾಕಿ, ಕೆಳಗೆ ಒಂದು ಝೆಡ್ ಥರ ಎಳೆದ್ಬಿಟ್ಟು ಕರ್ಸಿವ್ ಝೆಡ್ ಬರುತ್ತಲ್ವ, ಅದೇ ರೀತಿಯಲ್ಲಿ ಒಂಥರ ಹಾಕಿ, ಆಯಿತಾ. ಮೂರನೇದಾಗಿ ನಾವು ನೋಡೋಣ, ಮೂರನೇದಾಯ್ತಲ್ವ, ಇವಾಗ ನಾಲ್ಕನೇದು ನೋಡೋಣ. ಎ ಆಯಿತು, ಐ ಆಯಿತು, ಇ ಆಯ್ತಲ್ವ. ಇವಾಗ ನಾವು ಯು ನೋಡೋಣ. ಯು ಹೇಗೆ ಬರೆಯೋದಂತ. ಯುನ ನಾವು ಊ ಥರ ಪ್ರೊನೌನ್ಸ್ ಮಾಡ್ತೀವಿ, ಅಂದರೆ ಊಟ ಅಂತ ಕರಿತೀವಲ್ವ, ಆ ಊ ಇರುತ್ತೆ ಇಲ್ಲಿ, ಆ ಊ ಪ್ರೊನೌನ್ಸಿಯೇಷನ್ ಮಾಡಬೇಕಾಗತ್ತೆ. ಇದನ್ನು ಹೇಗೆ ಬರೆಯೋದು ಅಂತ ಹೇಳಿದ್ರೆ ಈ ಥರ ಬರೀಬೇಕು. ಇನ್ನೊಂದು ಸತಿ ನೋಡಿ, ಈ ಥರ ಬರೀಬೇಕು. ಐದನೇದಾಗಿ ಓ. ಓ, ಓಗೆ ಈಕ್ವಲ್ ಆಗಿರೋ ಒಂದು ಜಾಪನೀಸ್ ಅಕ್ಷರ ನಾನು ನಿಮ್ಗೆ ತೋರಿಸ್ತೀನಿ ಇವಾಗ. ಅದು ಯಾವ ಥರ ಅಂತ ಹೇಳಿದ್ರೆ, ಸಿಂಗಲ್ ಆಗಿ ಕರೆಯುವಾಗ ಈ ಓ ಬರುತ್ತೆ, ಆದರೆ ನಾವೇನಾದರೂ ಅದನ್ನು ಇನ್ನೊಂದು ಪದಕ್ಕೆ ಜಾಯಿನ್ ಮಾಡಿಬಿಟ್ಟು ಕರೆದ್ರೆ ಅದನ್ನು ಓ ಅಂತ ಕರಿತೀವಿ, ಓ. ಹಾಗಾಗಿ ಹೇಗೆ ಬರೆಯೋದಪ್ಪ ಅಂತ ಹೇಳಿದ್ರೆ, ಒಂದು ಲೈನ್ ಹಾಕಿ, ಆಮೇಲೆ ಇದು ತುಂಬ ಶ್ರದ್ಧೆಯಿಂದ ನೋಡಿ, ಇದನ್ನು ಈ ಥರ ಲೈನ್ ಎಳೆದು ಈ ಥರ ಹಾಕಿ ಸೈಡಲ್ಲಿ ಒಂದು ಕೊಂಬು ಥರ ಹಾಕಬೇಕು, ಸರಿನಾ? ಒಂದು ಲೈನ್ ಥರ ಹಾಕಬೇಕು ಚಿಕ್ಕದಾಗಿ, ಇದು ಓ ಆಗುತ್ತೆ. ಹಾಗಾಗಿ ನಾವು ನೋಡೋಣ, ಮೊದಲನೇದಾಗಿ ಏನಿತ್ತು ಅಂತ ಹೇಳಿದ್ರೆ ಆ ಇತ್ತಲ್ವ, ಆ ಲೆಟರ್ ಆ. ಎರಡನೇದಾಗಿ ಏನಿತ್ತು, ಇ ಇತ್ತು, ಇ, ಇ. ಮೂರನೇದಾಗಿ ಎ ಇತ್ತಲ್ವ, ಎ ಎ ಇದನ್ನು ನಾವು ಹೇಗೆ ಬರೀದ ಅಂತ ಹೇಳಿದ್ರೆ ಈ ಥರ ಒಂದು ಕೊಂಬು ಹಾಕ್ಬಿಟ್ಟು ಮೇಲ್ಗಡೆ ಝೆಡ್ ಥರ ಬರಿಬೇಕು. ಕರ್ಸಿವ್ ಲೆಟರ್ ಝೆಡ್ ಬರಿತೀವಲ್ಲ ಇಂಗ್ಲೀಷಲ್ಲಿ, ಅದೇ ರೀತಿಯಲ್ಲಿ. ನಾಲ್ಕನೇದಾಗಿ ನಾವು ಎ ಆಯಿತು, ಇವಾಗ ಉ ಅಲ್ವಾ, ಉ ಇದನ್ನು ಊಟ ಅನ್ನೋ ಪದದಲ್ಲಿರೋ ಒಂದು ಹೂ, ಅದೇ ರೀತಿಯಲ್ಲಿ ನಾವು ಪ್ರೊನೌನ್ಸ್ ಮಾಡ್ಬೋದು ಇದನ್ನು. ಈ ಹೂ ಅನ್ನೋದು ನಾವು ಈ ರೀತಿಯಲ್ಲಿ ಬರೀಬೋದು, ಹೂ ಅನ್ನೋದು. ಫೈನಲ್ ಆಗಿ ನಮಗೇನಂತ ಹೇಳಿ ಏನಿದೆ, ಓ ಇದೆ, ಓ ಓ ಅಲ್ವಾ. ಇದನ್ನು ಸ್ವಲ್ಪ ಕೇರ್ಫುಲ್ಲಾಗಿ ನೋಡಿ, ಈ ಥರ ಬರೀಬೇಕು. ಇಲ್ಲಿ ಇವಾಗ ಇಲ್ಲಿ ನೋಡಿ, ಈ ಓಗು ಮತ್ತು ಈ ಆಗು ಎರಡು ಒಂದೇ ಥರ ಇದೆಯಲ್ವಾ, ಅದಕ್ಕೆ ಕನ್ಫ್ಯೂಸ್ ಆಗಬಾರ್ದು ನೀವು. ಹೇಗೆ ಕನ್ಫ್ಯೂಸ್ ಆಗಬಾರ್ದು ಅಂತ ಹೇಳಿದ್ರೆ ನೋಡಿ, ಇನ್ನೊಂದು ಸತಿ ನೋಡಿ ಹೇಗೆ ಬರೀದು ಅಂತ ಹೇಳಿದ್ರೆ, ಇದು ಎ ಅಂದರೆ ಆ, ಇನ್ನೊಂದು ಓ ಅಲ್ವಾ, ಎರಡು ಒಂದೇ ಥರ ಇದೆ. ಆದರೆ ಇದು ಫಸ್ಟು ಒಂದು ಕ್ರಾಸ್ ಥರ ಇರುತ್ತಲ್ವ, ಕ್ರಾಸ್ ಆದಮೇಲೆ ನಾವು ಈ ಒಂದು ಲೈನನ್ನು ಈ ಥರ ಹಾಕ್ತೀವಿ. ಇದನ್ನು ನೋಡಿದ್ರೆ ಕ್ರಾಸ್ ಥರ ಹಾಕಲ್ಲ, ಒಂದು ಲೈನ್ ಹಾಕ್ತೀವಿ, ಆಮೇಲೆ ಮೇಲ್ಗಡೆಯಿಂದ ಎಳ್ಕೊಂಡು ಬರ್ತೀವಿ ಒಂದೊಂದಾಗಿ ಈ ಥರ. ಸೊ ಇಲ್ಲಿ ಏನು ಗಮನಿಸ್ಬೋದು ಅಂತ ಹೇಳಿದ್ರೆ, ಈ ಒಂದು ಚಿಕ್ಕ ಲೈನ್ ಅನ್ನೋದು ಇಲ್ಲಿಲ್ಲ ಅಲ್ವಾ. ಇನ್ನೊಂದು ಏನಂತ ಹೇಳಿದ್ರೆ, ಇಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ ನಾವು. ನೆಕ್ಸ್ಟ್ ಸೆಕೆಂಡು ಕ್ರಾಸ್ ಆದಮೇಲೆ ಬರೀಬೇಕಾಗಿರೋ ಒಂದು ಇಲ್ಲಿರೋದನ್ನ ನಾವು ಇಲ್ಲಿ ಬರಿತೀವಿ. ಆದರೆ ಇಲ್ಲೇನು ಮಾಡ್ತೀವಿ, ಡೈರೆಕ್ಟ್ ಇಲ್ಲಿಂದನೇ ತಗೊಬಂದ್ಬಿಡ್ತೀವಿ. ಸೊ ಇದೆರಡು ಕನ್ಫ್ಯೂಸ್ ಮಾಡ್ಕೋಬೇಡಿ, ಎಷ್ಟೊಂದು ಜನ ಕನ್ಫ್ಯೂಸ್ ಮಾಡ್ಕೊಳ್ತಾರೆ ಸ್ಟಾರ್ಟಿಂಗಲ್ಲಿ, ನೀವು ಆ ತಪ್ಪು ಮಾಡಬೇಡಿ. ಹಾಗಾಗಿ ಫಸ್ಟು 5 ಲೆಟರ್ ನಾವು ಇವತ್ತು ಕಲ್ತಿದ್ದೀವಿ. ಮುಂದಿನ ಕ್ಲಾಸಲ್ಲಿ ನಾವು, ಮುಂದಿನ ವೀಡಿಯೋದಲ್ಲಿ ನಾವು ಇನ್ನೂ ಅಷ್ಟೊಂದು ನಾವು ಇನ್ನೊಂದು ಸ್ವಲ್ಪ ಕಲಿಯೋಣ. ಎಲ್ಲರಿಗೂ ಅರ್ಥ ಆಯ್ತು ಅಂತ ನಾನು ನಂಬ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.